Welcome to Wishful Aduge Mane. ನೋಡಿ, ಇವತ್ತು ಕಡಲೆಬೇಳೆ ತಗೊಂಡಿದ್ದೀವಲ್ಲ, ಕಡಲೆಬೇಳೆ ಮತ್ತು ಹೆಸರು ಬೇಳೆಯಿಂದ ಒಂದು ಸೂಪರ್ ಆಗಿರೋ ರೆಸಿಪಿನ ಮಾಡೋಣ. ಬೆಳಗ್ಗೆ ಬೇಕಾದರೂ ಮಾಡ್ಕೋಬೋದು, ಸಂಜೆ ಬೇಕಾದರೂ ಮಾಡ್ಕೋಬೋದು. ತುಂಬಾ ಸುಲಭವಾಗಿ ಮಾಡ್ಬೋದು, ಲಂಚ್ ಬಾಕ್ಸಿಗೆ ಬೇಕಾದ್ರೂ ಆಗುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಒಂದು ಪಾತ್ರೆ ತಗೊಂಡು ಒಂದು ಬೌಲ್ ಆಗುವಷ್ಟು ಹೆಸರು ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ಇರೋದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಮೂಂಗ್ ದಾಲ್ ಅಂತ ಕೂಡ ಕರೀತಾರೆ. ನೋಡಿ, ಸಿಪ್ಪೆ ಇದ್ರೇ ತುಂಬ ಚೆನ್ನಾಗಿ ಬರುತ್ತೆ ಈ ರೆಸಿಪಿಗೆ. ಹಾಗೆಯೇ ಒಂದು ಸಣ್ಣ ಬೌಲ್ ಆಗುವಷ್ಟು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. 3/4% moong dal ಆದರೆ 1/4% ಕಡಲೆಬೇಳೆ. ಇಷ್ಟನ್ನು ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು ನಾವು. ನೋಡಿ, ಒಂದು 2-3 ಸರಿ ಇದನ್ನು ಚೆನ್ನಾಗಿ ತೊಳ್ಕೊಂಬರೋಣ. ನೋಡಿ, ಇವಾಗ ಇದಕ್ಕೆ ನೀರನ್ನು ಹಾಕೋಣ. ನೋಡಿ, ಇದು ಮುಳುಗುವಷ್ಟು ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಜಾಸ್ತಿ ಬೇಕಿದ್ರೂ ಹಾಕೋಬೋದು. ನೋಡಿ, ಇವಾಗ ಇದನ್ನು ಒಂದು ರಾತ್ರಿ ಆಗುವಷ್ಟು ನಾನು ನೆನೆಸ್ಕೊಳ್ತಾ ಇದ್ದೀನಿ. ನೋಡಿ, ಇದು ಚೆನ್ನಾಗಿ ನೆನಿಬೇಕು, ನೆಂದ್ರೇ ತುಂಬ ಚೆನ್ನಾಗಿ ಬರೋದು. ನಾನಿಲ್ಲಿ ಒಂದು ದೊಡ್ಡ ಬೌಲ್ ಆಗುವಷ್ಟು ಹೆಸರು ಬೇಳೆ ಹಾಕೊಂಡ್ರೆ ಕಾಲು ಬೌಲ್ ಆಗುವಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ. ನೋಡಿ, ಇವಾಗ ಒಂದು ಲಿಡ್ಡನ್ನು ಮುಚ್ಚಿ ಒಂದು ರಾತ್ರಿ ಫುಲ್ಲು ಇದನ್ನು ನೆನೆಸ್ಕೊಂಬರೋಣ. ನೋಡಿ, ಹೆಸರು ಬೇಳೆನೂ ಕಡಲೆಬೇಳೆನೂ ನೆನಾಕಿದ್ವಲ್ಲ, ಎಷ್ಟು ಚೆನ್ನಾಗಿ ನೆಂದಿದೆ ನೋಡಿ. ಈ ಥರ ನೆಂದಿರೋ ಹೆಸರು ಬೇಳೆ ಮತ್ತು ಕಡಲೆಬೇಳೆನ ನಾವೀಗ ನೋಡಿ ಮಿಕ್ಸಿ ಜಾರಿಗೆ ಹಾಕೋಣ. ಹೆಸರು ಕಾಳು ಕೂಡ ತುಂಬಾ ಹೆಲ್ದಿ. ಮಾಮೂಲು ಹೆಸರು ಬೇಳೆ ರೆಸಿಪಿ ಎಲ್ಲ ತಿಂದು ಬೇಜಾರಾಗಿರುತ್ತಲ್ಲ, ಆಗ ಈ ಥರ ಡಿಫ್ರೆಂಟಾಗಿ ನಾವು ಮಾಡ್ಕೋಬೋದು. ನೋಡಿ, ಇವಾಗ ಇದಕ್ಕೆ ಒಂದು ಕಪ್ ಆಗೋಷ್ಟು ಮೊಸರನ್ನ ಹಾಕೋಣ. ಅದೇ ಕಪ್ಪಿಂದ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಸಣ್ಣದಾಗಿ ರುಬ್ಕೊಂಬರೋಣ. ನೋಡಿ, ಸಣ್ಣದಾಗಿ ರುಬ್ಬಿದೀವಲ್ಲ, ಇವಾಗ ನಾವು ಒಂದು ಬೌಲ್ಗೆ ಹಾಕೋಣ. ನೋಡಿ, ಇವಾಗ ಒಂದು ಬೌಲ್ ಆಗುವಷ್ಟು ಉಪ್ಪಿಟ್ಟಿನ ರವೆನ ಹಾಕ್ಕೊಳ್ತಾ ಇದ್ದೀವಿ. ಉಪ್ಪಿಟ್ಟಿನ ರವೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಿಮ್ಮ ಹತ್ರ ಚಿರೋಟಿ ರವೆ ಇದ್ದರೆ ಅದನ್ನು ಕೂಡ ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ನಾವು ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ನಾವು ಬೀಟ್ ಮಾಡೋದ್ರಿಂದ ಈ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾವು ಇಷ್ಟು ಬೀಟ್ ಮಾಡಿದ್ದೀವಲ್ಲ, ಅದು ಉಬ್ಬಿ ಬರ್ತಾಯಿದೆ ನೋಡಿ ರವೆ, ನೋಡ್ತಾ ಇದ್ದೀರಲ್ಲ. ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಪಕ್ಕಕ್ಕೆ ಎತ್ತಿಡೋಣ. ಯಾಕೆ ಅಂದರೆ ರವೆ ಹಾಕಿರೋದ್ರಿಂದ ರವೆನೂ ಸ್ವಲ್ಪ ನೆನೆಯುತ್ತೆ. ಹಾಗಾಗಿ ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಪಕ್ಕಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಇವಾಗ 5 ನಿಮಿಷ ಆಗಿದೆ. ನೋಡಿ, ಹದ ನೋಡ್ತಾ ಇದ್ದೀರಲ್ಲ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಬೇಕು. ನೋಡಿ, ಇವಾಗ ಇದಕ್ಕೆ ನಾವು ಕುಕ್ಕಿಂಗ್ ಸೋಡಾನ ಹಾಕೋಣ. ಕುಕ್ಕಿಂಗ್ ಸೋಡಾ ಹಾಕ್ಕೊಂಡು ನಾವು ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಬೇಕು.
ನೋಡಿ, ಈ ಥರ ಸೋಡಾ ಹಾಕಿದ್ಮೇಲೆ ಎಷ್ಟು ಮೇಲೆ ಬಂತು ನೀವೇ ನೋಡ್ತಾ ಇದ್ದೀರಲ್ಲ. ಈ ಥರ ನಮಗೆ ನೊರೆ ನೊರೆ ಥರ ಬರಬೇಕು, ಅಷ್ಟು ಚೆನ್ನಾಗಿ ಬರಬೇಕಿದು. ನಾವು ನಾರ್ಮಲ್ ಇಡ್ಲಿ ಮಾಡ್ತೀವಲ್ಲ ಅದಕ್ಕಿಂತನೂ ಸೂಪರಾಗಿರುತ್ತೆ. ನೋಡಿ, ಈ ಥರ ಬರ್ಬೇಕು ನಮಗೆ ಹಿಟ್ಟು. ಇವಾಗ ಹಿಟ್ಟು ರೆಡಿ ಇದೆ. ಇವಾಗ ಪ್ಲೇಟ್ಗೆ ಹಾಕೋಣ. ಪ್ಲೇಟಿಗೆ ಒಂದು ಸ್ವಲ್ಪ ಎಣ್ಣೆನ ಸರವಿ ಇಟ್ಕೊಂಡಿರೋದು ನೋಡಿ, ಇವಾಗ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ. ನೋಡಿ, ಈ ಥರ ಹಾಕ್ಕೋಬೇಕು. ನೋಡಿ, ಇವಾಗ ರೆಡಿ ಇದೆಯಲ್ಲ. ಇವಾಗ ನಾವು ನೋಡಿ, ಇವಾಗ ನೀರು ಎಷ್ಟು ಚೆನ್ನಾಗಿ ಮರಳ್ತಾ ಇದೆ ಅಲ್ಲ, ಪ್ಲೇಟನ್ನು ಇಟ್ಕೊಳ್ಳೋಣ. ನೀರು ಚೆನ್ನಾಗಿ ಕಾದರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಮಾಡ್ಕೊಂಡಿರೋ ಹಿಟ್ಟಲ್ಲಿ 2ರಿಂದ 3 ಪ್ಲೇಟ್ವರೆಗೂ ಆಗುತ್ತೆ. ನೋಡಿ, ಇವಾಗ ಮೀಡಿಯಮ್ ಫ್ಲೇಮಲ್ಲಿಟ್ಟು 5ರಿಂದ 10 ನಿಮಿಷ ಬೇಯಿಸ್ಕೊಂಬರೋಣ. ನೋಡಿ, 5ರಿಂದ 10 ನಿಮಿಷ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಇವಾಗ ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ತಣ್ಣಗೆ ಹಾಕಿ ಬಿಟ್ಬಿಡೋಣ. ನೋಡಿ, ಇವಾಗ ಪ್ಲೇಟಲ್ಲಿ ಇಡ್ಲಿ ಕೂಡ ನೀಟಾಗಿ ಬರ್ತಾಯಿದೆ. ನಾನು ಮೊದಲೇ ತೆಗೆದೆ ಒಂದೆರಡು. ನೋಡಿ, ನೀಟಾಗಿ ಬರ್ತಾಯಿದೆ. ನೋಡಿ, ಸ್ವಲ್ಪ ಒಂದು ಸ್ಪೂನಿಗೆ ನೀರು ಹಾಕ್ಕೊಂಡು ಈ ಥರ ತಕ್ಕೊಬಿಡೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನೋಡಿ, ಈ ಥರ ನೀಟಾಗೇ ಬರುತ್ತೆ. ನಿಮಗೆ ಮಾಮೂಲು ಇಡ್ಲಿ ತಿನ್ನಬೇಕು ಅಂತಲೇ ಅನಿಸಲ್ಲ ಈ ಇಡ್ಲಿ ತಿಂದರೆ. ನಾವು ಮೊಸರು ಕಮ್ಮಿ ಹಾಕಿದರೆ ಅಥವಾ ರವೆನ ಕಮ್ಮಿ ಹಾಕಿದರೆ ಇಡ್ಲಿ ಹಾರ್ಡಾಗುತ್ತೆ. ನೋಡಿ, ನೀವೇ ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಸಾಫ್ಟಾಗಿದೆ. ನೋಡಿ, ಬಿಸಿ ಬಿಸಿ ಇಡ್ಲಿ ಸಕ್ಕತ್ತಾಗಿದೆ, ಹೆಲ್ದಿಯಾಗಿ ಕೂಡ ಇರುತ್ತೆ. ತೆಗಿಬೇಕಾದ್ರೂ ಕೂಡ ಅಂಟುತ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬರ್ತಾಯಿದೆ. ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ ಹೆಸರು ಬೇಳೆ ಇಡ್ಲಿ. ನಾನಿಲ್ಲಿ ಕೆಂಪು ಚಟ್ನಿನ ಮಾಡ್ಕೊಂಡಿದ್ದೆ, ಅದಕ್ಕೇ ಬಿಸಿ ಬಿಸಿ ಇಡ್ಲಿ, ಅದ್ರ ಮೇಲೆ ಚಟ್ನಿ. ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಖಂಡಿತವಾಗಿ ಮನೇಲಿ ಮಾಡಬೇಕು. ಹೇಗಿತ್ತು ಅಂತ Wishful Aduge Maneಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Wishful Aduge Maneಗೆ thank you.